ನಾನು ನಿಮ್ಮ ಪ್ರೀತಿಯ Omshree. ಕತೆ ಹೇಳೋಕೆ ನಾನ್ ರೆಡಿ, ಕತೆ ಕೇಳೋಕೆ ನೀವು ರೆಡಿನಾ? ಇವತ್ತಿನ ಕತೆ ಅಜ್ಜಿಯ ಗತ್ತು. ಎತ್ತ ನೋಡಿದರೂ ಹಚ್ಚ ಹಸಿರು, ಮರಗಿಡ ಬಳ್ಳಿಗಳ ನರ್ತನ, ಚಿಲಿಪಿಲಿ ಎಂದು ಕೂಗುತ್ತಾ ಕುಪ್ಪಳಿಸುವ ಹಕ್ಕಿಗಳು, ಮೈ ಮನಗಳಿಗೆ ತಂಪುಣಿಸುವ ತಂಗಾಳಿ. ಪಾಂಡವಪುರವೆಂದರೆ ಸ್ವರ್ಗವೇ ಸರಿ. ಆ ಪುಟ್ಟ ಹಳ್ಳಿಯ ಜನರು ಕೂಡ ದೇವತಾ ಮನುಷ್ಯರೇ ಸರಿ. ಯಾವುದೇ ಕಲ್ಮಶ ಕಪಟಗಳನ್ನು ಅರಿಯದ ಮುಗ್ಧ ಜೀವಿಗಳು. ಊರಿನ ಕೊನೆಯ ಬೀದಿಯ ಎರಡನೆಯ ಮನೆಯಲ್ಲಿ ವಾಸವಿತ್ತು ಒಂದು ಮುದುಕಿ. ಇಡೀ ಹಳ್ಳಿಗೆ ಆಕೆ ಕಪ್ಪು ಚುಕ್ಕಿಯೇ ಸರಿ. ಅಹಂಕಾರವೆಂಬ ಆಭರಣವ ತೊಟ್ಟು ಮೆರೆಯುತ್ತಿತ್ತು ಆ ಮುದುಕಿ. ಸಾಲದ್ದಕ್ಕೆ ಪೇಟೆ ಬದುಕಿನ ಶೋಕಿ ಬೇರೆ. ಆ ಅಜ್ಜಿಯ ಹೆಸರೇನೋ ಗೌರಿ, ಆದರೆ ಹೆಸರಿಗೆ ತಕ್ಕ ನಡೆ ನುಡಿ ಆಕೆಯದ್ದಲ್ಲ. ಬಣ್ಣ ಬಣ್ಣದ ರೇಷ್ಮೆಯ ಸೀರೆ, ಉದ್ದ ತೋಳಿನ ಜಾಕೆಟ್ಟು, ಅಗಲವಾದ ಕೆಂಪು ಬೊಟ್ಟು, ಕೈಯಲ್ಲಿ ಸದಾ ಛತ್ರಿ. ಅಜ್ಜಿ ಹೆಜ್ಜೆ ಇಟ್ಟಳೆಂದರೆ ಜಾತ್ರೆಯೇ ಎದ್ದು ಹಳ್ಳಿ ಸುತ್ತಿದಂತಿತ್ತು. ಒಂದು ಮುಂಜಾನೆ ಅಜ್ಜಿ ದೂರದ ಪೇಟೆಯ ಕಡೆಗೆ ಪಯಣ ಬೆಳೆಸಿದಳು. ಬಣ್ಣ ಬಣ್ಣದ ಬಟ್ಟೆ ಧರಿಸಿ ಊರೊಳಗೆ ಕೈ ಬೀಸಿದಳು. ಹಳ್ಳಿ ಜನ ಬಿಟ್ಟ ಕಣ್ಣು ಬಿಟ್ಟಂತೆ ಅಜ್ಜಿಯನ್ನು ನೋಡುತ್ತಾ, ಈ ಬಾರಿ ಅದ್ಯಾವ ಹೊಸ ವಸ್ತು ಪೇಟೆಯಿಂದ ತಮ್ಮ ಹಳ್ಳಿಗೆ ಕಾಲಿಡುವುದೋ ಎಂದು ಮೂಗ ಮೇಲೆ ಬೆರಳಿಟ್ಟುಕೊಂಡರು. ಎರಡು ದಿನಗಳು ಕಳೆದ ನಂತರ ಕೆಂಪು ಬಸ್ಸು ಏರುತ್ತಾ ಅಜ್ಜಿ ಪಟ್ಟಣದಿಂದ ತನ್ನೂರಿಗೆ ಬಂದಿಳಿದಳು. ಜನರೆಲ್ಲ ಅಜ್ಜಿಯ ಕೈಯಲ್ಲಿದ್ದ ಅದ್ಯಾವುದೋ ಚೀಲವನ್ನೇ ದಿಟ್ಟಿಸಿ ನೋಡತೊಡಗಿದರು. ಅಜ್ಜಿ ಶೋಕಿಯಿಂದ ತನ್ನ ಮನೆಯ ಒಳಗೆ ಕಾಲಿಟ್ಟಳು. ತುಸು ಸಮಯ ಕಳೆದ ನಂತರ ಅಜ್ಜಿಯ ಮನೆಯೊಳಗಿಂದ ಅದೇನೋ ವಿಶೇಷ ಸದ್ದು. ಹಳ್ಳಿಯ ಜನ ಬೆಚ್ಚಿ ಬೀಳುತ್ತಾ ಅಜ್ಜಿಯ ಮನೆಗೆ ಮುಂದೆ ಸೆರೆ ಸೇರಿದರು. ಅಜ್ಜಿ ಬಾಗಿಲು ತೆರೆದು ಹೊರ ನೋಡಿದರೆ ಹಳ್ಳಿಯ ಜನರ ಗುಂಪು ಆಕೆಯನ್ನೇ ದಿಟ್ಟಿಸಿ ನೋಡುತ್ತಿತ್ತು. ಕೆಲ ಜನರಂತೂ ಅಜ್ಜಿಯನ್ನು ನೂಕುತ್ತಾ ಒಳ ನಡೆದರು. ಉಶ್ ಉಶ್ ಎಂದು ಸದ್ದು ಕೇಳಿ ಗಾಬರಿಗೊಂಡರು. ಆಗ ಅಜ್ಜಿ, ಅಯ್ಯೋ ಮಂಕುದಿಣ್ಣೆಗಳೇ, ನಿಮಗೆ ಇದರ ಬಗ್ಗೆ ತಿಳಿಯದೆ, ಇದು ಪೇಟೆಯಿಂದ ತಂದ ನನ್ನ ಹೊಸ ಕುಕ್ಕರ್ ಎಂದಳು. ಕುಕ್ಕರಿನ ತಲೆ ಬುಡ ತಿಳಿಯದ ಜನ ಬಿಟ್ಟ ಕಣ್ಣು ಬಿಟ್ಟಂತೆಯೇ ಕುಕ್ಕರನ್ನು ದಿಟ್ಟಿಸಿ ನೋಡಿದರು. ಆಗ ದರ್ಪದಿಂದ ಅಜ್ಜಿ ಹಳ್ಳಿಯವರಿಗೆ ತನ್ನ ಕುಕ್ಕರಿನ ಮಹತ್ವದ ಬಗ್ಗೆ ತಿಳಿ ಹೇಳಿದಳು. ಹೆಂಗಸರಂತೂ ಎರಡು ಕಿವಿಗಳನ್ನು ಇನ್ನಷ್ಟು ಅಗಲಿಸಿ ಅಜ್ಜಿಯ ಮಾತನ್ನು ಕಿವಿಯ ಒಳಗಡೆ ಹಾಕಿಕೊಂಡರು.
ಅಂದಿನಿಂದ ಗೌರಿ ಅಜ್ಜಿ ಕುಕ್ಕರ್ ಗೌರಿ ಅಜ್ಜಿ ಆಗಿಬಿಟ್ಟಳು. ಹಳ್ಳಿಯವರಿಗೆ ಕುಕ್ಕರಿನ ಸದ್ದು ಕೇಳಲಿ ಎಂದು ಅನ್ನ ಬೆಂದರೂ ಅನ್ನವನ್ನು ಇನ್ನಷ್ಟು ಬೇಯಿಸಿದಳು. ಮೊದಲೇ ದರ್ಪದ ಅಜ್ಜಿ, ಕುಕ್ಕರ್ ಬಂದ ಮೇಲಂತೂ ಅಜ್ಜಿಯ ದರ್ಪ ಮತ್ತಷ್ಟು ಹೆಚ್ಚಿತು. ಹಳ್ಳಿಯ ಹೆಂಗಸರು ಕಳ್ಳ ಬೆಕ್ಕಿನಂತೆ ಅಜ್ಜಿಯ ಮನೆಯೊಳಗೆ ಇಣುಕಿದರು. ದಿನಗಳು ಕಳೆದಂತೆ ಕುಕ್ಕರ್ ಅಜ್ಜಿಯ ಅಹಂಕಾರ ಮುಗಿಲು ಮುಟ್ಟಿತು. ಒಂದು ದಿನ ತನ್ನ ಮನೆಯ ಬಾಗಿಲಿನಲ್ಲಿ ಹೆಂಗಸರು ಇರುವುದನ್ನು ಕಂಡು ಸರಸರನೆ ಅಡುಗೆ ಕೋಣೆಯೊಳಗೆ ಹೋಗಿ ಅಜ್ಜಿ ಕುಕ್ಕರಿಗೆ ಉರಿ ಇಟ್ಟಳು. ಎಷ್ಟು ಹೊತ್ತಾದರೂ ಕುಕ್ಕರ್ ಕೂಗಲೇ ಇಲ್ಲವೆಂದು ತುಸು ವೇಗದಿ ಕುಕ್ಕರಿನ ಮುಚ್ಚಳ ತೆಗೆದಳು. ಕುಕ್ಕರನ್ನು ಮುಟ್ಟಿದ ಕೂಡಲೇ ಜ್ವಾಲಾಮುಖಿ ಸಿಡಿದಂತೆ ಕುಕ್ಕರ್ ಸಿಡಿಯಿತು. ಹಳ್ಳಿಯ ಜನ ಒಳಗಡೆ ಹೋಗಿ ನೋಡಿದರೆ ಅನ್ನ ತರಕಾರಿಗಳೆಲ್ಲ ಅಜ್ಜಿಯ ತಲೆಯ ಮೇಲಿತ್ತು. ಅಜ್ಜಿಯ ದೇಹ ಮುಖ ಬೆಂದು ಅಜ್ಜಿ ಉರಿ ಉರಿ ಎಂದು ಕಿರುಚುತ್ತಿದ್ದಳು. ಆಗ ಊರಿನ ಹೆಂಗಸೊಬ್ಬಳು ಹೇಳಿದಳು, ಕುಕ್ಕರಿನ ಮಹತ್ವದ ಬಗ್ಗೆ ತಿಳಿಸಿದ ಅಜ್ಜಿ ಅದರ ನ್ಯೂನತೆಯ ಬಗ್ಗೆ ಏಕೆ ಹೇಳಲಿಲ್ಲ? ನಿನ್ನ ಕುಕ್ಕರ್ ಬೇಡ, ನಿನ್ನ ಸಹವಾಸವೇ ಬೇಡ. ಸೌದೆ ಒಲೆ, ಮಣ್ಣಿನ ಪಾತ್ರೆಯ ಅಡುಗೆಯ ಮುಂದೆ ಬೇರೆ ರುಚಿಯೊಂದಿಲ್ಲ. ಕೊಡೆ ಹಿಡಿದು ಬೀಗುತ್ತಿದ್ದ ಅಜ್ಜಿ ಅದೇ ಕೊಡೆಯಿಂದ ತನ್ನ ಮುಖ ಮುಚ್ಚಿಕೊಳ್ಳುವಂತಾಯಿತು. ಗೌರಿ ಅಜ್ಜಿ ಕೊನೆಯವರೆಗೂ ಕುಕ್ಕರ್ ಅಜ್ಜಿಯಾಗಿಯೇ ಉಳಿದಳು. ಆದರೆ ಕುಕ್ಕರ್ ಮಾತ್ರ ಬೆಲೆ ಕಳೆದುಕೊಂಡು ಮೂಲೆ ಸೇರಿತು. ಕತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಸಿಗೋಣ ಹೊಸ ಕಥೆಯೊಂದಿಗೆ.